High command ಅಂಗಳದಲ್ಲಿ ರಾಜ್ಯ ಬಿಜೆಪಿ ಕಲಹದ ಸದ್ದು. ಮಾಜಿ ಸಿಎಂ ಡಿವಿಎಸ್ ಬರೆದ್ರು ಎರಡು ಪುಟಗಳ ರಹಸ್ಯ ಪತ್ರ. ಜೀ ಕನ್ನಡ ನ್ಯೂಸ್ನಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿ. ಶಿಸ್ತು ಉಲ್ಲಂಘನೆ ಮಾಡಿದವರನ್ನ ಕರೆದು ಸ್ಪಷ್ಟವಾಗಿ ಕೇಳಬೇಕು, ನೋಟಿಸ್ ಕೊಡೋದು ಅಧ್ಯಕ್ಷರಿಗೆ ಬಿಟ್ಟಿದ್ದು. ಡಿಕೆಶಿ ವಾರ್ನಿಂಗ್ ಬಗ್ಗೆ ಪರಮೇಶ್ವರ್ ಶಾಕಿಂಗ್ ಹೇಳಿಕೆ. ಸಕ್ಕರೆ ನಗರಿಯಲ್ಲೂ ಮಹಾಮಾರಿ ಡೆಂಗ್ಯೂ ಆರ್ಭಟ. ಎರಡು ತಿಂಗಳಲ್ಲಿ ನೂರ ಎಂಬತ್ತಕ್ಕೂ ಹೆಚ್ಚು ಕೇಸ್ ಪತ್ತೆ. ಆರೋಗ್ಯ ಇಲಾಖೆಯಿಂದ ಪ್ರತಿ ಗ್ರಾಮ ಸರ್ವೆ ಕಾರ್ಯ. ಶಿಕ್ಷಣ ಇಲಾಖೆ ನಿರ್ಲಕ್ಷ್ಯಕ್ಕೆ ಮಕ್ಕಳ ಶಿಕ್ಷಣ ಅತಂತ್ರ. ಶಾಲೆ ಓಪನ್ ಆಗಿ ಎರಡು ತಿಂಗಳಾದರೂ ಪಠ್ಯಪುಸ್ತಕ ವಿತರಣೆ ವಿಳಂಬ. ಖಾಸಗಿ ಶಾಲೆಗಳ ಮಕ್ಕಳಿಗೆ ಪಾಠ ಮಾಡಲು ಶಿಕ್ಷಕರ ಹರಸಾಹಸ. ದರ್ಶನ್ಗೆ ಬಿರಿಯಾನಿನೂ ಕೊಡ್ತಿಲ್ಲ, ವಿಶೇಷ ಸೌಲಭ್ಯವೂ ಇಲ್ಲ. ಜೈಲಲ್ಲಿ ಸಾಮಾನ್ಯ ಕೈದಿ ಹಾಗೆ ದರ್ಶನ್ ಕೂಡ ಇದ್ದಾರೆ, ಗೃಹ ಸಚಿವ ಪರಮೇಶ್ವರ್ ಸ್ಪಷ್ಟನೆ.